Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಮ್ಮ ಅರಣ್ಯ ಇಲಾಖೆಯ ಬಹಳ ದೊಡ್ಡ ಲೋಪ, ಕಾಡಿನ ಅಂಚಿನಲ್ಲಿ ರೈತರು ಒಂದಿಷ್ಟು ಕೃಷಿಯನ್ನ ಮಾಡಿದ್ದಾರೆ. ಅರಣ್ಯ ಇಲಾಖೆಯವರು ಅವ್ರನ್ನ ಇದ್ದಕ್ಕಿದ್ದ ಹಾಗೆ ಒಕ್ಲೆಬ್ಸೋ ಕೆಲಸ ಮಾಡ್ತಾರೆ. ಆಮೇಲೆ ಇವರಿಂದ ಕಾಡೆಲ್ಲ ಹಾಳಾಯಿತು ಅಂತ ಹೇಳಿ ಅವ್ರನ್ನ ಗುರಿ ಮಾಡಿ ಹೇಳ್ತಾರೆ. ಇವರಿಗೆ ಎಷ್ಟು ಜವಾಬ್ದಾರಿ ಇದೆ ಅರಣ್ಯದ ಬಗ್ಗೆ ಅಂತ ಹೇಳಿ ಈ ಹಿಂದೆ ಕೂಡ ಒಂದು ಪ್ರಕರಣದಲ್ಲಿ ನ್ಯಾಯಾಲಯಕ್ಕೆ ಹೋಗಬೇಕಾಯಿತು. 2010ರಲ್ಲಿ ನಮ್ಮ ಪಶ್ಚಿಮ ಘಟ್ಟದಲ್ಲಿ, ಉದಾಹರಣೆ ಹೇಳೋದು ಅಂದರೆ ಹಾಸನ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಅರಣ್ಯದ ಬಹಳ ಮುಖ್ಯವಾದಂಥ ಭಾಗ ಅದು ವೆಸ್ಟರ್ನ್ ಘಾಟ್. 24 ಜಲ ವಿದ್ಯುತ್ ಉತ್ಪಾದನೆಗೆ ಪರವಾನಗಿ ಕೊಟ್ಬಿಟ್ಟಿದ್ದಾರೆ. 1-2 ಮೆಗಾವಟ್ಟು, 4-5 ಮೆಗಾವಟ್ಟು ಹೀಗೆ ಉತ್ಪಾದನೆ ಮಾಡಲಿಕ್ಕೆ ಅಂತ ಹೇಳಿ ಪರವಾನಗಿ ಕೊಟ್ಬಿಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾನು ಆನೆ ತುಳಿತಕ್ಕೆ ಒಳಗಾದಂಥ ರೈತ ಕುಟುಂಬನ ಮಾತಾಡಿಸ್ಲಿಕ್ಕೆ ಅಂತ ಸಕಲೇಶ್ಪುರದ ಆ ಭಾಗದಲ್ಲಿ ಓಡಾಡುವಾಗ ಅಲ್ಲಿಗೆ ನಮ್ಮ ರೈತ ಸಂಘದ ಸ್ನೇಹಿತರು ಬಂದರು. ಸರ್, ಇದಕ್ಕೆ ಏನಾದ್ರು ಒಂದು ಆನೆ ಹಳ್ಳಿಗಳಿಗೆ ಬರೋದನ್ನ ತಪ್ಪಿಸೋದಕ್ಕೆ ಏನಾದ್ರು ಒಂದು ಪ್ರಯತ್ನ ಮಾಡಬೇಕು ಅಂತ. ಅದಕ್ಕೆ ಅವ್ರ ಜೊತೆ ಮಾತಾಡುವಾಗ ಅವ್ರು ಹೇಳಿದರು, ಸರ್ ಇದೆಲ್ಲ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ ಸರ್ಕಾರದವರು, ಅವ್ರು ಏನು ಮಾಡ್ತಾ ಇದ್ದಾರೆ ತಾವೊಂಚೂರು ಕಣ್ಣಿಂದ ನೋಡಬೇಕು ಬನ್ನಿ ಅಂತ ಹೇಳಿ ನಮ್ಮನ್ನ ಆ ಪಾಯಿಂಟಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದರೆ ಅಲ್ಲಿ ನೇತ್ರಾವತಿ ನದಿಗೆ ಬರ್ತಕ್ಕಂಥ ಹಳ್ಳಗಳು, ಅವು ನದಿ ಹರಿದಂಗೆ ಹರಿತವೆ, ಹಳ್ಳಗಳು ಬಹಳ ವೇಗವಾಗಿ ಹರಿತವೆ. ಅಲ್ಲಿ ನೇತ್ರಾವತಿಗೆ ಬಂದು ಸೇರ್ತಕ್ಕಂಥ ಎತ್ತಿನ ಹೊಳೆ ಇರ್ಬೋದು, ಕೆಂಪು ಹೊಳೆ ಇರ್ಬೋದು, ಹಾಗೆ ಅನೇಕ ಉಪನದಿಗಳು ಎಲ್ಲ ಬಂದು ಸೇರಿ ಅದು ಗುಂಡ್ಯಾದಿಂದ ಕೆಳಗಡೆ ನೇತ್ರಾವತಿಯಾಗಿ ಹರಿಯುತ್ತೆ. ಅಲ್ಲಿ ಆ ಹಳ್ಳಗಳಿಗೆ ಒಂದು ಒಡ್ಡು ಕಟ್ಟಿ, ಅಂದರೆ ಪಿಕಪ್ಪನ್ನು ಮಾಡಿ ಅಲ್ಲಿಂದ 1.5 ಕಿಲೋಮೀಟರ್ ದೂರ ಅದನ್ನು ಸುರಂಗ ಒಡೆದು ಆಚೆ ತಗೊಂಡೋಗಿ ಅದು ಒಂದು ಪಾಯಿಂಟಲ್ಲಿ ಅದನ್ನು ಕೆಳಗಡೆ ಬಿಡ್ತಾರೆ. ಅಲ್ಲಿ ಜನರೇಟರ್ ರನ್ ಆಗುತ್ತೆ, ಎಲೆಕ್ಟ್ರಿಸಿಟಿ ಉತ್ಪಾದನೆ ಆಗುತ್ತೆ. ಅದು ಪ್ಲಾನ್ ಪ್ರಕಾರ ಸುರಂಗ ಹೊಡಿತಾ ಇದ್ದಾರೆ.
ಆ ಸುರಂಗ ಹೊಡಿತಾ ಇರುವ ಜಾಗ ಹೇಗಿದೆ ಅಂದ್ರೆ ದಟ್ಟ ಅರಣ್ಯ, ಅಲ್ಲಿ ಸಾವಿರಾರು ಮರಗಳನ್ನು ಕಡ್ದಿದ್ದಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ತಮ್ಮ ಗಮನಕ್ಕೆ ಇರಲಿ ಅಂತ. ಆಮೇಲೆ ಅದನ್ನ ನೋಡಿ ಬಂದ ಮೇಲೆ ನಮಗೆ ಸಮಾಧಾನ ಆಗಲಿಲ್ಲ, ಸರ್ಕಾರದವ್ರಿಗೆ ಹೇಳಿ. ಆಗ ಯೋಗೀಶ್ ಅಂತ ಹೇಳಿ ಅರಣ್ಯ ಮಂತ್ರಿ ಇರ್ತಾರೆ ಯಡಿಯೂರಪ್ಪ ಗೌರ್ಮೆಂಟಲ್ಲಿ, ಅವ್ರಿಗೆ ಹೇಳಿದ್ವಿ. ಆತನು ಕೂಡ ಒಂದು ವಿಸಿಟ್ ಮಾಡಿ ಆಮೇಲೆ ಏನು ಅದರಿಂದ ಪರಿಣಾಮ ಏನಾಯಿತು ಅಂದ್ರೆ ಏನೂ ಆಗಲಿಲ್ಲ. ಅದಕ್ಕೆ 2010ರಲ್ಲಿ ಹೈಕೋರ್ಟಿಗೆ ಬಂದು ಒಂದು ಅರ್ಜಿ ಸಲ್ಲಿಸ್ತೀವಿ, PIL. ಅದ್ರ ಮೇಲೆ ಸರ್ಕಾರ ನ್ಯಾಯಾಲಯ ಏನ್ ಮಾಡ್ತು, ಆ ಏನು ಜಲವಿದ್ಯುತ್ ಉತ್ಪಾದನೆಗೆ ಅನುಮತಿ ಕೊಟ್ಟಿದ್ರು ಅದನ್ನ ಘನ ನ್ಯಾಯಾಲಯ ರದ್ದು ಮಾಡ್ತದೆ 2010ರಲ್ಲಿ. ಆಗ ಏನಾಯ್ತು, ಯಾಕೆ ಅದನ್ನ ಮಾಡಬೇಕಾಯ್ತು ಅಂದ್ರೆ ಆನೆಗಳು ರೈತರ ಹಳ್ಳಿಗಳಿಗೆ ಜಮೀನುಗಳಿಗೆ ತುಂಬಾ ಬರ್ತಾ ಇತ್ತು. ಯಾಕೆ ಅಂದ್ರೆ ಭೂಮಿಯ ಒಳಗಡೆ ಸುರಂಗ ಸಿಡಿಮದ್ದುಗಳನ್ನ ಸಿಡಿಸೋದು, ಡೈನಾಮೆಂಟ್ಗಳು, ಹಾಗೆ ಅವರು ವೆಹಿಕಲ್ಗಳು ಕಾಡಿನ ಮಧ್ಯದಲ್ಲಿ ಓಡಾಡೋದು, ಹೆಂಗೆ ಕಾಡು ಪ್ರಾಣಿ ಕಾಡಿನಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ? ಇದನ್ನ ಪ್ರಶ್ನೆ ಮಾಡಿ ನಾವು ನ್ಯಾಯಾಲಯಕ್ಕೆ ಹಾಕೋ ಹೊತ್ತಿಗೆ ಅದು ಎಲ್ಲ ರದ್ದಾಗಿ ಕಾಡಿನ ಪ್ರಾಣಿಗಳಿಗೆ ಒಂದಿಷ್ಟು ಸಮಾಧಾನ ಕೆಲಸವನ್ನ ನ್ಯಾಯಾಲಯದ ಮೂಲಕ ನಾವು ಮಾಡಬೇಕಾಯ್ತು. ಈಗಿನ ಪ್ರಶ್ನೆ ತಮ್ಮ ಗಮನಕ್ಕೆ ಏನು, ಈಗ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಮೌಖಿಕ ಆದೇಶವನ್ನ ತಮ್ಮ ಕೈಗೆ ಕೊಟ್ಟಿದ್ರು. ನ್ಯಾಯಮೂರ್ತಿಗಳಾದಂಥ ಸನ್ಮಾನ್ಯ ವಿಭು ಬಖ್ರು ಅವರು, Chief Justice Karnataka, Mister Honourable Justice CM Joshi ಅವರು, ಅವ್ರ ಮುಂದೆ ಅರ್ಜಿ ಬರ್ತದೆ, ಅವರು ಇದೊಂದು ಮೌಖಿಕ ಆದೇಶವನ್ನ ನೀಡ್ತಾರೆ. ಏನು ವಿಷಯ ಅಂದ್ರೆ, ಈ ರೈತರು ಮರ ಕಡಿಯೋದಕ್ಕೆ ಬಹಳ ಕಟ್ಟುನಿಟ್ಟಿನ ಕ್ರಮಗಳಿದಾವೆ. ಅವು ಪರವಾನಗಿ ಇಲ್ದಲೆ ಕಡಿಬಾರ್ದು, ಪರವಾನಗಿ ತಗೋಬೇಕು, ಈ ತರ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕು ಇತ್ಯಾದಿಗಳು ನಿಬಂಧನೆಗಳೆಲ್ಲ ಇದಾವೆ. ಅದನ್ನ ಯಥಾ ಪ್ರಕಾರ ಪಾಲನೆ ಮಾಡಿದ್ರೂ ಕೂಡ ಅನುಮತಿ ತಗೊಳ್ಳೋದು ಬಹಳ ಕಷ್ಟ ಆಗ್ಬಿಡ್ತದೆ.
ಇದ್ರ ಕೆಳಗಡೆ ಪ್ರಶ್ನೆ ಏನು ಅಂದ್ರೆ, ಈ ತರ್ಕ ರೈತರಿಗೂ ಅವ್ರಿಗೂ ಆದ ಮೇಲೆ ನಮ್ಮ ಗಮನಕ್ಕೆ ಬರ್ತದೆ, ನಾವು ಅದನ್ನ ಚರ್ಚೆ ಮಾಡ್ತೀವಿ. ಅರಣ್ಯ ಇಲಾಖೆಯವ್ರಿಗೂ DFO ಅವ್ರುಗಳಿಗೆಲ್ಲ ಮಾತಾಡ್ತೇವೆ. ಅಲ್ರಿ, ರೈತರಿಗೆ ಒಂಚೂರು ಸರಳ ಮಾಡ್ರಪ್ಪ, ಕಾಡಿನ ಮರ ಕಡಿದ್ರೆ ನಾವು ಅದಕ್ಕೆ ಕ್ಷಮೆ ಇಲ್ಲ. ರೈತ ಅವನು ಹೊಲ ಗದ್ದೆಲ್ ಕಡಿಯೋದಕ್ಕೆ ಇಷ್ಟೊಂದು ಯಾಕೆ ನೀವು ಅವನಿಗೆ ತೊಂದರೆ ಕೊಡ್ತೀರಿ ಅಂತೆ. ಆಮೇಲೆ ರೈತರೇ ಆರ್ಗ್ಯುಮೆಂಟ್ ಶುರು ಮಾಡಿದ್ರು, ನೀವು ಕಳ್ಳ ಮರ ಸಾಗಿಸೋದಕ್ಕೆ ಪರ್ಮಿಷನ್ ಕೊಡೋದಿಲ್ವಾ, ಹಾಗೆ ಹೀಗೆ ಇದೆಲ್ಲ ಚರ್ಚೆ ನಡೀತು. ಲೈಸೆನ್ಸ್ ಇರ್ತಕ್ಕಂಥ ವುಡ್ ಇಂಡಸ್ಟ್ರೀಸ್, ಅದು ಸಾಮಿಲ್ ಅಂತ ಏನ್ ಕರಿತೀರಿ ಅಥವಾ ಪ್ಲೈವುಡ್ ಫ್ಯಾಕ್ಟ್ರಿಗಳು ಅಂತ ಏನ್ ಕರಿತೀವಿ, ಇನ್ನೂ ಇತರೆ ಮರದಿಂದ ಅನೇಕ ಉತ್ಪನ್ನಗಳನ್ನ ತಯಾರು ಮಾಡ್ತಕ್ಕಂಥ ಇಂಡಸ್ಟ್ರೀಸ್ ಎಷ್ಟಿದಾವೆ ಅಂತ ನೋಡಿದ್ರೆ ಅರ್ಧ ಭಾಗ ವಿತೌಟ್ ಲೈಸೆನ್ಸ್ ಇದಾವೆ. ಹೆಂಗೆ ರನ್ ಮಾಡ್ತಾ ಇದೀರಿ ಅಂತ ಕೇಳಿದ್ವಿ. ಸರ್, ಹಿಂದಿನಿಂದ ನಡ್ಕೊಂಡ್ ಬಂದಿದೆ, ಹಂಗೆ ನಡ್ಕೊಂಡು ಹೋಗುತ್ತೆ ಸರ್, ನೀವೇನಿದ್ರು ಸರ್ಕಾರಕ್ಕೆ ಮಾತಾಡಿ ಸರ್. ಈ ಒಂದು ವರ್ಷದ ಹಿಂದೆ ಈಗಿರುವ ಅರಣ್ಯ ಮಂತ್ರಿಗೆ ನಾನು ಖುದ್ದ ಭೇಟಿ ಮಾಡಿ ನೋಡಿ, ವಿತೌಟ್ ಲೈಸೆನ್ಸು ತಾವು ಹೆಂಗೆ ರನ್ ಆಗಕ್ಕೆ ಅವಕಾಶ ಕೊಟ್ಟಿದ್ರಿ? ಕರ್ನಾಟಕದಲ್ಲಿ ಒಂದು ದಿನಕ್ಕೆ 1,000 ಲೋಡು ಮರ ವಿತೌಟ್ ಲೈಸೆನ್ಸ್ ಈ ಮಿಲ್ಗಳಿಗೆ ಬೇಕಾಗತ್ತೆ. ಇದನ್ನು ಹೆಂಗೆ ನೀವು ನೋಡ್ಕೊಂಡು ಕ್ಷಮಿಸ್ತೀರಿ ಹೇಳಿ ಮಂತ್ರಿಗಳೇ ಅಂತ ಹೇಳಿ ಖಂಡ್ರೆ ಅವರಿಗೆ ನಾನು ಮಾತಾಡಿದ್ದೆ. ನೀವು ತಕ್ಷಣ ಕ್ರಮ ತಗೊಳ್ಳಿ, ಡೈರೆಕ್ಷನ್ ಕೊಡಿ ಅಧಿಕಾರಿಗಳಿಗೆ, ಸ್ಟಾಪ್ ಮಾಡಲಿ ಅಂತ. ಅವ್ರು ಏನು ಮಾಡಲೇ ಇಲ್ಲ. ಅದಕ್ಕೆ ಮತ್ತೆ ಹಿಂದೆ ಆದಂತ 2010ರಲ್ಲಿ ಏನು ನಾವು ಪ್ರಯತ್ನ ಮಾಡಿದ್ವಿ, ಅದೇ ಪ್ರಯತ್ನವನ್ನ ಈಗ ಕೂಡ ಹೈಕೋರ್ಟ್ ಚೀಫ್ ಜಸ್ಟಿಸ್ ಮುಂದೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಹಾಕಿಸಿ ಆ ಮೂಲಕ ಇವತ್ತು ಈ ತೀರ್ಮಾನವನ್ನ ನಾವು ಪಡಿಬೇಕಾದ ಅನಿವಾರ್ಯತೆ ಬಂದಿದೆ. ಸರ್ಕಾರದ ಕಣ್ಣು ಮುಂದೆ ವಿತೌಟ್ ಲೈಸೆನ್ಸು ಅಕ್ರಮವಾಗಿ ಮರ ಸಾಗಾಣಿಕೆ ಆಗ್ತಾ ಇದೆ, ಇದನ್ನ ನೋಡ್ಕೊಂಡು ಸರ್ಕಾರ ಸುಮ್ಮನೆ ಇದ್ದಾರೆ ಅಂದ್ರೆ ಏನ್ ಅರ್ಥ ಇದು?
ಅರ್ಥ ಏನು ಇದು? ಒಬ್ಬ ರೈತ ತಾನು ಬೆಳೆಸಿದಂತ ಮರನ ಕಟಾವು ಮಾಡೋದಕ್ಕೆ ಇಲ್ಲದ ಕಾಯ್ದೆ ಕಾನೂನುಗಳನ್ನ ಪಾಲನೆ ಮಾಡಬೇಕು. ಅಕ್ರಮವಾಗಿ ನಡೆಸ್ತಕ್ಕಂಥವ್ರಿಗೆ ಏನು ಇಲ್ಲಕ್ಕೆ ಇಲ್ವಾ? ಈ ವಿಚಾರದ ಕೆಳಗಡೆ ನಾವು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಲಾಗಿ ಘನ ನ್ಯಾಯಾಲಯ ನಿಮ್ಮ ಹತ್ರ ಅಕ್ರಮ ಎಷ್ಟು ನಡೀತಾ ಇದೆ, ಅದು ಬಂದ್ ಮಾಡಿ, ಅದು ಎಷ್ಟು ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತ ಪೂರ್ಣ ವರದಿಯನ್ನ ನ್ಯಾಯಾಲಯಕ್ಕೆ ನೀಡಬೇಕು ಅಂತ ಹೇಳಿ ಘನ ನ್ಯಾಯಾಲಯ ಈ ಆದೇಶವನ್ನ ನೀಡಿ. ಶಿವಮೊಗ್ಗದಲ್ಲಿ ಈ ವಿಷಯವನ್ನ ನಿಮ್ ಜೊತೆ ಮಾತಾಡಬೇಕಾಗಿ ಬಂದಿದೆ. ಇದನ್ನ ಒಂದು ಸರ್ಕಾರ ಮತ್ತು ಇಲಾಖೆ ಸರಿಯಾದ ದಾರಿಯಲ್ಲಿ ನಡಿಲಿಕ್ಕೆ ತಾವು ಒಂದು ಒಳ್ಳೆ ಸುದ್ದಿಯನ್ನ ಮಾಡಬೇಕು ಅಂತೇಳಿ ತಮಗೆ ಮನವಿ ಮಾಡ್ತೇನೆ.